ಎಡ್ಡೆ ಬುಲಿಪುನ ಸೌಂಡ್ ಗೆಂಡು ಅಂಚ ಅಲ್ಲು ಬಜಾರ್ ಅಂದಿತ್ತೇರು ಅಕ್ಲೆಡ ಪೋದು ಪಂಡೆ ಅಲ್ಲೊಂಜಿ ಬಾಲೆ ಬುಲಿತೊಂದುಂಡು.
ಆ. ಆ. ನೋಡಿ ನೀವು ಆ ಕಾಡು ಹೇಗಿದೆ ಅಂತ ಹೇಳಿದ್ರೆ ಅಲ್ಲಿ ಯಾರಾದ್ರೂ ಹೋಗುವಂತ ದಾರಿನ ಅದು. ಇದೇ ಜಾಗ ನೋಡ್ಬೋದು ಎಂತ ಯಾವ ತರ ಇದೆ ಅಂತ ಈ ಪ್ರದೇಶ ಅಂತ ಹೇಳಿದ್ರೆ ಫುಲ್ ಗುಂಡಿ ಜಾಗ ಇದು. ಎಂತ ದುರ್ವಿಧಿ ನೋಡಿ. ಇನ್ನು ಕೂಡ ಜೀವನ ಏನು ಜಗತ್ತು ಏನು ಅಂತ ಗೊತ್ತಿಲ್ಲದ ಹಸುಗೂಸನ್ನ ಒಂದು ಕಾಡಿನ ಮಧ್ಯೆ ಬಿಟ್ಟು ಹೋಗಿದ್ದಾರೆ. ಯಾರು ಏನು ಇನ್ನೂ ಗೊತ್ತಾಗಿಲ್ಲ. ಆದ್ರೆ ಈ ಕುಡಲ್ಕೆರೆಯಿಂದ ಬರುವಂತ ರಸ್ತೆಯಲ್ಲಿ ಮುಂಡ್ರೋಟು ಅನ್ನೋದು ಗ್ರಾಮ ಇದೆ, ಜಾಗ ಇದೆ. ಅಲ್ಲಿರುವಂತಹ ಕಾಡಿನ ಮಧ್ಯೆ ಒಂದು ಹಸುಗೂಸು, ಒಂದು ಮೂರು ತಿಂಗಳ ಆಸುಪಾಸು ಇರ್ಬೋದು. ಆ ಮುದ್ದಾದ ಹೆಣ್ಣು ಮಗುವನ್ನು ನೋಡಿದಾಗಲೇ ಒಂದು ಕರುಳು ಹಿಸುಕಿ ಬರುತ್ತೆ. ಅಂಥ ಮಗುವನ್ನ ಬಿಟ್ಟು ಹೋಗಿದ್ದಾರೆ. ಸೊ ಅಲ್ಲಿ ಯಾರೋ ಗುಲಾಬಿ ಅನ್ನುವಂಥ ಮಹಿಳೆ ಆ, ujire ಯಿಂದ ತನ್ನ ಮನೆಗೆ ಹೋಗ್ತಾ ಇದ್ರು, ಇದೇ ಒಂದು ದಾರಿ ಮೂಲಕ ಸಾಕ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಒಂದು ಮಗು ಅಳುವ ಸಂದರ್ಭ ಕೇಳಿದಾಗ ಅವರು ಹೋಗಿ ನೋಡಿದಾಗ ಈ ಒಂದು ಮುದ್ದಾದ ಮಗು ನೋಡ್ಬೋದು, ನೋಡಿದಾಗಲೇ ಕರುಳು ಹಿಸುಕಿ ಬರುತ್ತೆ, ಎಷ್ಟು ಮುದ್ದಾಗಿದೆ. ಇದನ್ನ ಬಿಟ್ಟು ಹೋಗಿ ಹೇಗೆ ಮನಸ್ಸು ಬಂತು? ಓಕೆ, ಈಗ ಇಲ್ಲಿ ಗುಲಾಬಿ ಅನ್ನೋರು ಇದ್ದಾರೆ, ಮಾತಾಡೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಈರು ಮುಲ್ಪದ ಫೋನ್ ತರ್ತೀರು, ಒಂಚೆ ಫೋನ್ ನೀರು ಈರು ಎರಡು ಫೋನ್ ತರ.
ಎನ್ನ ಇಲ್ಲಡೆ ಹಾಂ
ಸೊ ಈರೆ ಫೋನಾಗ ಜೋರು ಬುಲ್ಪುಲ ಸೌ ಬುಲ್ಪುನ ಸೌಂಡ್ ಕೇಂಡ.
ಎಡ್ಡೆ ಬುಲಿಪುನ ಸೌಂಡ್ ಗೆಂಡು ಅಂಚ ಅಲ್ಲು ಬಜಾರ್ ಅಂದಿತ್ತೇರು ಅಕ್ಲೆಡ ಪೋದು ಪಂಡೆ ಅಲ್ಲೊಂಜಿ ಬಾಲೆ ಬುಲಿತೊಂದುಂಡು.
ಆ ಆ ಆ
ಬೊಕ ಅಕ್ಲ ಬತ್ತದು ಅರೆ ಫೋನ್ ಮಲ್ತದು ಬೊಕ ಅರೆ ವಕೀಲೇರ್ನ ಬುಡೆದಿ.
ಏರೆ ಫೋನ್ ಅಂತಾರೆ ಈರು? ಹಾ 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 ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಫೋನ್ ಅಂತಾರೆ.
ಹ್ಞೂ ಹಾಂ ಅರೆ ಅಂದ್ ಅಂದ್ ಆರು ಬತ್ತೇರು
ಓಕೆ, ಬಾಲ ಈರು ತೂನಾಗ ಎಂಚ ಇತ್ತಂಡು?
ಇಂಚನೆ ಮುದ್ದೆ ಮಲ್ತದು ಕುಂಟುಡು ಕಟ್ಟದು ಇತ್ತೇರು.
ಹಾ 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 ಹಾ
ಹ್ಞೂ ಉಮಿಲು ಪೂರ ತುಚ್ಚೊಂದು ಇತ್ತುಂಡು.
ಉಬಿಲ್ ತುಚ್ಚು ಅಂತಂದು.
ಹ್ಞೂ
ಓ ಇಂದಿರು ತೂನಾಗ ಒಂಜಿ ಏ ತಿಂಗಳದ ಬಾಲಂದ ಅದು ಒಂಜಿ ಮುಜಿ ನಾಲ್ಕು ತಿಂಗಳದ ಬಾಲನ್ ನಾಲ್ಕು ತಿಂಗಳು ಅವು.
ನಾಲ್ ನಾಲ್ ತಿಂಗೊಲಾವು. ಹ್ಞೂ ಹ್ಞೂ ಪೂರ ಪೂರ ಅಂಚನೆ ಇತ್ತು ಮೈ ಪಾಡ್ದು.
ಸೊ ಒಂದು ಪೂರ ಮೈ ಪೂರ ಪಾರ್ದೆ ಇತ್ತಂಡ. ಓಕೆ, ಇತ್ತ ಇತ್ತ ಸದ್ಯೋಗ ಈರು ಇತ್ತ ಕೈಟ್ ಬಾಲೆ ಉಂಡತ ಈರಗ ದಾದ ಅನ್ಸುಂಡು ಇಂಚ ಬಾಲೆ ಇಂಚ ತೂನಾಗ ಈರಗೊಂಜಿ ಎಂಚಿನ ಅನ್ಸುಂಡು ಪಲ್ಲೆ?
ಹಾಂ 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 ಬೊಕ ಬೇಜಾರಪ್ಪುಜ ಇಂಚಿನ ಬಾಲೆನ್ ಬುಡ್ದು ಪಂಡ
ಎರೆಗ್ಲ ಬುಲಿಪೆರೆ ಬರ್ಪುಂಡು ಇಜ್ಜಿಂಡಲ ಎಂಕೆ ಎಂಕೆ ದುಃಖ ತಡೆತೀರು ಅಂಚ ಆವೊಂದು ನಾ ಬಾಲೆ ತೂನಾಗ ಅನಲೈತ ಜೀವನ ದಾದನೆ ಗೊತ್ತು ಜಿ ದಾದ ಜಗತ್ತಿನ ತೂತುಜ್ಜಿ ಅವು ದಾದ ಪಂಡದ್ ಐಡ್ ದುಂಬೆ ಒಂಜಿ ಬಾಲೆ ಬುಡ್ದು ಪೋತಿರತ ಈ ಆ ಅಂಚಿನ ಅಪ್ಪೆಮ್ಮ ದಾದ ಪನ್ಪರೀರು?
ಅವೇ ಅವೇ ದಾಯ್ತಂದು ಪನೊಡಕ್ಲೆ.
ಹ್ಮ್ ಆ ತಂದೆ ಆಗಿರ್ಬೋದು ಅಥವಾ ತಾಯಿ ಆಗಿರ್ಬೋದು. ಸೊ ಇದು ಇವ್ರಿಗೊಬ್ರಿಗೆ ಹೇಳುವುದಲ್ಲ, ಇಂಥ ಅನೇಕ ಘಟನೆಗಳಾಗುತ್ತೆ. ಇಂಥ ಮುದ್ದಾದ ಮಗುವನ್ನ ನೋಡುವಾಗ್ಲೇ ಒಂದು ಕಣ್ಣೀರು ಬರುತ್ತೆ. ನಂಗೆ ಆಕ್ಚುಲಿ ಮಾತಾಡೋಕ್ ಆಗ್ತಿಲ್ಲ, ಅಷ್ಟು ದುಃಖ ಆಗ್ತಿದೆ.
ಸೊ ನಮ್ಗೆ ಅಷ್ಟು ದುಃಖ ಆಗ್ಬೇಕಾದ್ರೆ ಆ ಹೆತ್ತ ತಾಯಿಗೆ ಏನಾಗ್ಬೇಕಾಗಿ ಹೇಗಿರ್ಬೇಕಾಗಿತ್ತು? ಸೊ ಆ ಒಂಬತ್ತು ತಿಂಗಳು ಮಗುವನ್ನ ಹೆತ್ತು ಅದನ್ನ ಹೊತ್ಕೊಂಡು ಇರೋದು ಸುಲಭ ಕೆಲಸದಲ್ಲ ಅದು. ನಿಜಕ್ಕೂ ಒಂಬತ್ತು ತಿಂಗಳು ನಾವು ಅದನ್ನ ಸಾಧನೆ ಮಾಡ್ತಿದ್ವಿ, ವ್ರತ ಮಾಡಿದ ಹಾಗೆ. ಆದ್ರೆ ಅಷ್ಟು ಒಂಬತ್ತು ತಿಂಗಳು ಆ ಮಗುವನ್ನ ಹೊಟ್ಟೆಯೊಳಗೆ ಹೊತ್ತು ಇದೀಗ ಆ ನಡು ಕಾಡಿನ ಮಧ್ಯೆ ನೋಡ್ತಾ ನೋಡಿ ನೀವು ಆ ಕಾಡು ಹೇಗಿದೆ ಅಂತ ಹೇಳಿದ್ರೆ, ಅಲ್ಲಿ ಯಾರಾದ್ರೂ ನೋ ಹೋಗುವಂತ ದಾರಿನ ಅದು ಅದು ಹೋಗುವಂತ ದಾರಿನ ಅಲ್ಲಿ ಆ ಮಗುವನ್ನ ಬಿಟ್ಟು ಹೋಗಿದೆ ಅಂತ ಹೇಳಿದ್ರೆ ಎಷ್ಟು ಕಟುಕತನ ಇರ್ಬೇಕು, ಎಷ್ಟು ಕ್ರೂರಿ ಇರ್ಬೇಕು ಆ ಮನಸ್ಸು. ಹೆಣ್ಣನ್ನ ತಾಯಿಗೆ ಹೋಲಿಕೆ ಮಾಡ್ತಾರೆ, ದೇವತೆಗೆ ಹೋಲಿಕೆ ಮಾಡ್ತಾರೆ. ತಾಯಿ ಅನ್ನೋದು ದೇವರ ಸಮಾನ ಅಂತ ಹೇಳ್ತೀವಿ. ಆದ್ರೆ ಇಲ್ಲಿ ಆ ತಾಯಿ ರಾಕ್ಷಸಿ ತರದ ಒಂದು ಬಿಹೇವ್ ಮಾಡಿದೆ, ರಾಕ್ಷಸಿತನವನ್ನು ತೋರಿಸ್ತಾ ಇದೆ. ಸೊ ಆ ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ಕೊಂಡು ಪೌಡರ್ ಎಲ್ಲ ಹಾಕಿ ಕಾಡಿಗೆನೆಲ್ಲ ಹಾಕೊಂಡು ಆ ಪುಟ್ಟ ಮಗುವನ್ನ ಇಲ್ಲಿ ಬಿಟ್ಟೋಗಿದ್ರೆ ಅಂತ ಹೇಳಿದ್ರೆ ಆ ಮನುಷ್ಯ, ಆ ಒಂದು ತಾಯಿಯ ಮನಸ್ಸು ಹೇಗಿರ್ಬೇಕು? ಓಕೆ, ಅವಳಿಗೆ ಏನೋ ಕಷ್ಟ ಏನೋ ಇರ್ಬೋದು, ಆದ್ರೆ ಆ ಮಗುವನ್ನ ಬೇರೆ ಎಲ್ಲಾದ್ರೂ ಅನಾಥಾಶ್ರಮಕ್ಕೆ ಬಿಡ್ಬೋದಿತ್ತು ಅಥವಾ ಎಲ್ಲಾದ್ರೂ ಒಂದು ಆಸ್ಪತ್ರೆಗೆ ಬಿಡ್ಬೋದಿತ್ತು. ಆದ್ರೆ ಇಂತಹ ಕಾಡಿನ ಮಧ್ಯೆ ಯಾವುದೋ ಬೀದಿ ನಾಯಿಗಳು ಬರ್ತಿದ್ರೆ ಏನಾಗ್ತಿತ್ತು? ಯಾವ್ದಾದ್ರು ಒಂದು ವಿಷ ಸರ್ಪ ಬರ್ತಿದ್ರೆ ಏನಾಗ್ತಿತ್ತು ಆ ಮಗು ಕತೆ? ಪುಣ್ಯಕ್ಕೆ ಆ ಒಂದು ಮಗುವಿನ ಆಯುಷ್ಯ ಚೆನ್ನಾಗಿತ್ತು, ಭವಿಷ್ಯ ಚೆನ್ನಾಗಿತ್ತು, ಒಂದು ಆ ಒಂದು ತಾಯಿಗೆ ಸಿಕ್ಕಿದೆ. ಹಾಗಾಗಿ ಆ ಒಂದು ಮಗು ಇವತ್ತು ಬದುಕುಳಿದಿದೆ. ಇನ್ನು ಇವ್ರ ಜೊತೆ ಮಾತಾಡೋಣ. ಸದ್ಯಕ್ಕೆ ಆ ಒಂದು ಗುಲಾಬಿ ಅನ್ನುವಂಥ ಮಹಿಳೆ ಇಲ್ಲಿ ಬಂದ ನಂತರ ಇಲ್ಲಿ ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಆ ವಿದ್ಯಾ ಅವರ ಮಾಹಿತಿಯನ್ನು ಕೊಟ್ಟಿದ್ರು. ಮೇಡಮ್ ನಮಸ್ತೆ. ಈಗ ಅಲ್ಲಿ ಮಗು ಸಿಕ್ತು, ಗುಲಾಬಿ ಅವರು ನಿಮ್ಗೆ ಅದರ ಮಾಹಿತಿಯನ್ನು ಕೊಟ್ಟು ತಕ್ಷಣ ಬಂದ್ರಿ. ಬಂದಾಗ ಮಗು ಹೇಗಿತ್ತು?
ಮಗು ನಿದ್ದೆ ಮಾಡ್ತಾ ಇತ್ತು.
ಹ್ಮ್
ಆದರೆ ನಮಗೆ ಸ್ವಲ್ಪ ನನಗೆ ಸಹ ಡೌಟ್ ಬಂತು, ಅಂದರೆ ಹೇಗೆ ಉಂಟು ಅಂತ ಸ್ವಲ್ಪ ಮುಟ್ಟಿ ಎಲ್ಲ ನೋಡಿದಾಗ ಉಸಿರಾಡೋದು ಗಮನಕ್ಕೆ ಬಂತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಮಗು ಹುಷಾರಿದೆ ಅಂತ ನಮಗೆ ಖುಷಿ ಆಯಿತು. ಅಂದರೆ ಮಗು ತುಂಬ ಹೊತ್ತಾಗಿರ್ಲಿಕ್ಕಿಲ್ಲ ಬಿಟ್ಟು ಹೋಗಿ, ಇಲ್ಲದಿದ್ದರೆ ಒಂದು ಇರುವೆ ಅಂಥದ್ದೆಲ್ಲ ಬಂದಿರ್ಬೋದು.
ಹ್ಮ್ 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 ಹ್ಮ್
ಅದೇನಿಲ್ಲ, ಮಗು ಕ್ಲೀನಾಗಿ ಶುದ್ಧವಾಗಿ ಇತ್ತು. ಅಂದರೆ ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿಸಿ ಅದಕ್ಕೆ ಬೊಟ್ಟು ಆ ಥರದ್ದೆಲ್ಲ ಹಾಕಿಯೇ ಯಾರೋ ಬಟ್ಟೆ ಎಲ್ಲ ಇಟ್ಟು ಹೋಗಿದ್ದಾರೆ, ಸೊಪ್ಪಿನ ಮೇಲೆ ಮಲಗಿಸಿ ಹೋಗಿದ್ರು.
ಹ್ಮ್ ಹ್ಮ್ ಅಂತ ಪರಿಸ್ಥಿತಿ ಯಾಕೆ ಮಾಡ್ಬೇಕಿತ್ತು ಅಂತ ಆ ಒಂದು ಪುಟ್ಟ ಮಗುವನ್ನ ಈ ತರ ಬಿಟ್ಟು ಹೋಗುದು ಎಷ್ಟು ಸರಿ ಅಂತೀರ ನೀವು?
ಅದಕ್ಕೆ ನಾನು ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಮೇಡಮ್. ಅಂದರೆ ತಾಯಿಯಾಗಿ ನಾನೊಂದು ಉತ್ತರ ಕೊಡ್ಬೋದಷ್ಟೇ, ಅಂದರೆ ಹೆಣ್ಣಾಗಿ ಹೇಳ್ಬೋದು.
ಅದೇ ತಾಯಿಯಾಗ ಒಂದು ಹೆಣ್ಣಾಗಿ.
ಅಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಎಷ್ಟು ಮಗು ಬೇಕಂತೇಳಿ ಮಗು ಆದ ನಂತರ ಆ ಮಗುವನ್ನು ಸಾಕುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಕೊನೆಯ ಉಸಿರಿರುವ ತನಕವೂ ನಮಗೆ ಸ.
ಹೌದು.
ಯಾಕಂದರೆ ಈಗಿನ ಕಾಲದಲ್ಲಿ ಕಷ್ಟ ಇಲ್ಲ, ಒಂದು ವೇಳೆ ಕಷ್ಟ ಇದ್ದರೂ ನಾವು ಬೇರೆ ಬೇರೆ ಸಂಘ ಸಂಸ್ಥೆ ಉಂಟು, ಮತ್ತು ಅದಕ್ಕೆ ಬೇರೆ ಬೇರೆ ಪ್ರೊಸೀಜರ್ಸ್ ಇದೆ ಅಂತ ಎಲ್ಲ ಅವಕಾಶ ಇದೆ, ಯಾರಿಗಾದರೂ ಹೇಳ್ಬೋದು, ಹೆಲ್ಪ್ ತಗೊಳ್ಬೋದು.
ಹ್ಮ್
ಆದರೆ ಇಲ್ಲಿ ಒಂದು ಈ ಮ ಇಷ್ಟು ಸಣ್ಣ ಮಗುವನ್ನೊಂದು ಕಾಡಲ್ಲಿ ಒಂದೇ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದರೆ ಅದು ಭಾರಿ ಒಂದು ಆಘಾತ ಮತ್ತು ಭಾರಿ ಬೇಸರದ ವಿಷಯ ಅಂತ ಹೇಳಲಿಕ್ಕೆ ನನಗೆ ತುಂಬ ಬೇಸರ ಆಗ್ತಾ ಇದೆ.
ಸೊ ನಾನು ಕೂಡ ಅದನ್ನೇ ಹೇಳೋದು,
ಆ ಮಗುವನ್ನು ಫಸ್ಟ್ ಆಫ್ ಆಲ್ ಬಂದು ನೋಡಿದಾಗ ನನಗೆ ಒಂದು ಅದು ಹೇಳಲಿಕ್ಕೆ ಆಗುದಿಲ್ಲ ಮೇಡಮ್ ಆ ಪರಿಸ್ಥಿತಿಯನ್ನು. ಅಂದರೆ ಹೌದೌದು, ಅದೇ ಅದು ಕೂಡ ಹೆಣ್ಣು ಮಗುವನ್ನು ಬಿಟ್ಟು ಹೋಗಿದಾರಲ್ಲ, ಅವರು ನಿಜ ಮೂರ್ಖರಿರ್ಬೇಕಂತ ಅನಿಸ್ತದೆ.
ಆ ಹೆಣ್ಣಿಗೆ ತಾಯಿಗೆ ಗೊತ್ತಾಗುತ್ತೆ ಆ ನೋವು. ನಿಜ ನಿಜ.
ಒಂದು ಮಗು ಅಂತ ಹೇಳಿದರೆ ದೇವರಿಗೆ ಸಮಾನ ಅಂತ ಒಂದು ದೇವರನ್ನೇ ಇಲ್ಲಿ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದರೆ ಅದು ಎಂತ ಇರ್ಬೋದು ಅಂತ ನನಗೂ ಹೇಳಲಿಕ್ಕೆ ಆಗುದಿಲ್ಲ. ಅಂದರೆ ಬಾರಿ ಮಗುವಿಗೆ ಒಂದು ವ್ಯವಸ್ಥೆ ಆಗಬೇಕೀಗ. ನಾವು ಆನೆ ಆನೆ ನಾನು ತಕ್ಷಣಕ್ಕೆ ಆಶಾ ಕಾರ್ಯಕರ್ತೆಯವರಿಗೆ ಕಾಲ್ ಮಾಡಿದೆ.
ಸೊ ಸದ್ ಸದ್ಯಕ್ಕೆ ನೀವು ಯಾರಿಗೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಿ? ಏನು? ಹ್ಮ್
ಮತ್ತು ಅಷ್ಟೊಗು ನಮ್ಮ ಸಿ ಎಚ್ ಅವರಿಗೆ ಫೋನ್ ಮಾಡಿದೆ, ಅಂದರೆ ಅವರಿಗೆ ಅದರ ಇನ್ಫಾರ್ಮ್ ಬೇಕು ಅಂತೇಳಿ.
ಹ್ಮ್
ಅಲ್ಲಿಂದ ನಂತರ dharmasthala ಆರೋಗ್ಯ ಕೇಂದ್ರದ ಡಾಕ್ಟ್ರಿಗೆ ಫೋನ್ ಮಾಡಿದೆ. ನೆಕ್ಸ್ಟ್ dharmasthala ಪೊಲೀಸ್ ಸ್ಟೇಷನ್ಗೆ ಎಸ್ ಐ ಅವರಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದೆ ನಾನು.
ಸದ್ಯಕ್ಕೆ ಈಗ ಆ ಮಗುನ ಎಲ್ಲಿ ಕರ್ಕೊಂಡು ಹೋಗೋದಂತ ಆಯ್ತು?
ಅದು ಕೂಗ್ತಾ ಉಂಟು ವಿಡಿಯೋ ಬೇಕು.
ಓಕೆ.
ಮಗು ಈಗ ನಮಗೆ ಅಂದರೆ ಮಹಿಳಾ ಕಲ್ಯಾಣ ಇಲಾಖೆಯವರು ಬೇಕು, ಅವರು ಅವರ ಪ್ರೊಸೀಜರಲ್ಲಿ ಆಗಬೇಕು.
ಹ್ಮ್
ಯಾಕಂದರೆ ಮಕ್ಕಳ ಶಿಶು ಕಲ್ಯಾಣ ಇಲಾಖೆಯವರಿಗೆ ಅದರ ಮೇಯ್ನ್ ಇರುವಂಥದ್ದು.
ಹ್ಮ್
ಈಗ ಎಲ್ಲರೂ ಬಂದಿದ್ದಾರೆ. ನಾವು ಶಿಶು ಕಲ್ಯಾಣ ಇಲಾಖೆಯಿಂದ ನಮಗೆ ಕಾಲ್ ಮಾಡಿದಾಗ ನಮಗೆ ಏನು ಅವರ ಉತ್ತರಗಳು ಉಡಾಫೆ ಉತ್ತರಗಳೇ ಬರ್ತಾ ಇದೆ. ಅವರನ್ನು ಕಳಿಸಿದ್ದೇನೆ, ನಾನಿಲ್ಲ, ನಾನು ರಜೆಯಲ್ಲಿದ್ದೇನೆ, ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೇನೆ, ಇವ್ರಿಗೆ ಇನ್ಫಾರ್ಮ್ ಮಾಡಿದ್ದೇನೆ ಅಂತ ಹೇಳುವಂಥ ಉತ್ತರ ನನಗೆ ಕಾಣ್ತಾ ಉಂಟು.
ಹ್ಮ್ ಹ್ಮ್ ಓ ಹ್ಮ್
ಆದ ಕಾರಣ ಅವರು ಬರುವ ತನಕ ಈಗ ಎಲ್ಲರೂ ನಾವು ವೆಯ್ಟ್ ಮಾಡ್ತಾ ಇದ್ವಿ.
ಇಲ್ಲೇ ವೇಟ್ ಮಾಡ್ಬೇಕಾಗತ್ತೆ.
ಹೌದು, ಅದು ನೆಕ್ಸ್ಟ್ ಪ್ರೊಸೀಜರು ಅದರ ಎಲ್ಲ ಪ್ರೊಸೀಜರ್ ನನಗೂ ಗೊತ್ತಿಲ್ಲ, ಆದರೆ ಅವರ ಒಂದು ಕಂಪ್ಲೇಂಟ್ನ ಮೇಲೆ ನಾವು ಪ್ರೊಸೀಜರ್ ತಗೊಳ್ಬೇಕಾಗ್ತದೆ.
ಹ್ಮ್ ಓಕೆ.
ಅವರೊಂದು ಅವರ ಸೂಪರ್ವೈಸರನ್ನು ಕಳಿಸ್ತೇನೆ ಅಂತ ಹೇಳಿದರು. ಆ ಸೂಪರ್ವೈಸರಿಗೆ ಕಾಲ್ ಮಾಡಿದಾಗ ಅವರು ಟ್ರೈನಿಂಗಲ್ಲಿ ಇದ್ದೇವೆ ಅಂತ ಹೇಳಿದರು.
ಹ್ಮ್
ಅವರು ಈಗ ಅಂಗನವಾಡಿಯ ಕಾರ್ಯಕರ್ತೆಯನ್ನು ಕಳಿಸಿದ್ದೇನೆ ಅಂತ ಅವರು ಅಂಗನವಾಡಿ ಕಾರ್ಯಕರ್ತೆ ಹೇಳ್ತಾ ಇದ್ದಾರೆ. ಬಟ್ ನೀವಿಲ್ಲಿ ರಿಯಲ್ ಸಿಚುವೇಶನ್ ನೋಡಿ ಮೇಡಮ್, ಈಗ ಅಂಗನವಾಡಿ ಕಾರ್ಯಕರ್ತೆ ಒಂದು ಬಂದು ಏನು ಮಾಡ್ಬೋದು ಇಂಥ ಪರಿಸ್ಥಿತಿಯಲ್ಲಿ?
ಅವರು ಏನು ಏನು ಸಾ ಹೌದು,
ಅವರು ಅಂಗನವಾಡಿ ಕಾರ್ಯಕರ್ತೆಯನ್ನು ಕಳಿಸಿದ್ರೆ ಅವರು ಬಂದು ಏನು ಮಾಡಲಿಕ್ಕೆ ಸಾಧ್ಯ? ಜಸ್ಟ್ ಮಗುವನ್ನು ನಮ್ಮ ಥರ ನೋಡ್ಬೋದಲ್ಲದೆ ಅದರ ನೆಕ್ಸ್ಟ್ ಪ್ರೊಸೀಜರ್ ಅವರಿಗೆ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ?
ನೋಡ್ಬೋದಷ್ಟೇ.
ಖಂಡಿತವಾಗಿಲ್ಲ. ಇದನ್ನು ಅವರು ಆದಷ್ಟು ಬೇಗ ಶಿಶು ಕಲ್ಯಾಣ ಇಲಾಖೆಯವರಿಗೆ ನಾನು ಸೂಚನೆಯನ್ನು ಕೊಡ್ತಾ ಇದ್ದೇನೆ. ಇಂಥ ಒಂದು ಸಂದರ್ಭ ಬಂದಾಗ, ಒಂದು ಮಗುವಿನ ಒಂದು ಸಾವು ಬದುಕಿನ ನಡುವಿನ ಹೋರಾಟ ಬಂದಾಗ ಅವರು ಈ ರೀತಿಯ ಒಂದು ನಿರ್ಲಕ್ಷ್ಯ ಉಡಾಫೆ ಉತ್ತರ ಕೊಡುವಂಥದ್ದನ್ನು ನಾನು ಖಂಡಿಸ್ತೇನೆ ಅಂತ ಹೇಳ್ತೇನೆ ನಾನು.
ಓಕೆ, ಸದ್ಯಕ್ಕೆ ಈಗ ಬಂದಿರೋದು ಅಂಗನವಾಡಿ ಕಾರ್ಯಕರ್ತೆ ಮಾತ್ರ.
ಹೌದು.
ಓಕೆ, ಸರಿ, thank you ಮೇಡಮ್.
ಹಾಂ ಹಾಂ.
ಸೊ ಈ ಮಗು ಇಲ್ಲಿ ಕಂಡ ತಕ್ಷಣ ಮಾಹಿತಿ ಕೊಟ್ಟಿರುವಂಥದ್ದು ಡಾಕ್ಟರ್ ಮಂಜು ಅವರಿಗೆ. ಈಗ ನೀವು ಕೂಡ ಆ ಮಗುವಿನ ಹೆಲ್ತ್ ಟೆಸ್ಟ್ ಮಾಡಿದ್ದೀರಾ, ಹೇಗಿದೆ ಮಗು?
ಮಗು ಹೆಲ್ತಿಯಾಗಿದೆ, ಅದು ರೆಸ್ಪಿರೇಟರಿ ಎಲ್ಲ ಸರಿ ಇದೆ, ಹಾರ್ಟ್ ಬೀಟ್ ಎಲ್ಲ ಸರಿಗಿದೆ, ಆ್ಯಕ್ಟಿವ್ ಇದೆ ಮಗು, ಕ್ರೈ ಕೂಡ ಇದೆ.
ಹ್ಮ್ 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 ಓಕೆ. ಸೊ ನಿಮ್ಮ ಪ್ರ ಅದು ಎಷ್ಟು ತಿಂಗಳ ಮಗು ಆಗಿರ್ಬೋದು?
ಒಂದು ಎರಡೂವರೆಯಿಂದ ಮೂರು ತಿಂಗಳ ಒಳಗಡೆ.
ಎರಡೂವರೆಯಿಂದ ಮೂರು ತಿಂಗಳು. ಸೊ ನೆಕ್ಸ್ಟ್ಗೆ ಪ್ರೊಸೀಜರ್ ಏನಾರು ಮಾಡಬೇಕಾಗುತ್ತೆ?
ಅದೇ ಸಿ ಡಿ ಪಿ ಒಗೆಲ್ಲ ಇನ್ಫಾರ್ಮ್ ಮಾಡಬೇಕಾಗ್ತದೆ.
ಹ್ಮ್
ಅವರು ನೆಕ್ಸ್ಟ್ ಪೊಲೀಸ್ಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟು ಮತ್ತೆ ಎಲ್ತ್ ಮತ್ತೆ ಆ್ಯಕ್ಚುಲಿ ಚೆಕಪ್ ಮಾಡಿದಾಗ ಸರಿ ಇದೆ, ಬಟ್ ಇನ್ನೂ ಏನಾದರೂ ಬೇಕಾದಾಗ ಒಂದು ಮಕ್ಕಳ ಡಾಕ್ಟ್ರಿಗೆ ತೋರಿಸಿದ್ರೆ ಒಳ್ಳೆಯದು.
ಹ್ಮ್ Okay, thank you. ಅವು ಲಸಿಕೆ ನೀರು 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 ನೀರು.
ಲಸಿಕೆ ಯಾವುದು ಕೊಟ್ಟಿಲ್ಲ ಇಲ್ಲ, ತಾಯಿ ಹಾಲೇ ಕೊಟ್ಟಿದ್ದೇವೆ ಇವಾಗ. ಬೇರೆ ತಾಯಿ ಹಾಲ್ದು ಕರ್ಕೊಂಬಂದು ಇವಾಗ ತಾಯಿ ಹಾಲು ಕೊಡ್ತಾ ಇದ್ದೇವೆ.
ಓಕೆ, ನೀರು ಏನಾದರೂ ಕೊಡುವಂತ ಇಲ್ಲ? ಏನಿಲ್ಲ, ತಾಯಿ ಹಾಲು.
ಇಲ್ಲ ಇಲ್ಲ, ತಾಯಿ ಹಾಲು ಕೊಡ್ತಾ ಇದ್ದೇವೆ.
ಸೊ ಬೇರೆ ಮನೆಯಿಂದ
ಬೇರೆ ಬೇರೆ ತಾಯಿಯ ಒಂದು ಹಾಲನ್ನ ತಗೊಬಂದು ಇವಾಗ ಕೊಡ್ತಾ ಇದ್ದೇವೆ.
ಕುಡಿ ಕುಡಿತ ಮಗು?
ಕುಡಿತಾ ಇದೆ.
ನೋಡ್ಬೋದು, ತಾಯಿಯ ಮನಸ್ಸು ಅನ್ನೋದು ಇದಕ್ಕೇನೆ. ಒಬ್ಬ ಬೇರೊಬ್ರು ತಾಯಿ ತನ್ನ ಮಗುವಿಗೆ ಕೊಡಬೇಕಾದ ಎದೆ ಹಾಲನ್ನ ಈ ಮಗುವಿಗೆ ಕೊಟ್ಟು ಇಲ್ಲಿ ಹಾಲುಣಿಸ್ತಾ ಇದ್ದಾರೆ. ಮೇಡಮ್ ಆಶಾಕರ್ತೆ ಕೂಡ ಇದ್ದಾರೆ ಇಲ್ಲಿ. ಅವರು ಆ ಮಗುವಿಗೆ ಎದೆ ಹಾಲನ್ನು ಕುಡಿಸ್ತಾ ಇದ್ದಾರೆ. ಅದು ಬೇರೆ ತಾಯಿಯ ಎದೆ ಹಾಲನ್ನ ಅವರು ಸ್ಟೋರ್ ಮಾಡ್ಕೊಂಡ್ ಬಂದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಆ ಹಾಲನ್ನ ಈ ಮಗು ಕೊಡ್ ಕೊಡ್ತಾ ಇದ್ದಾರೆ. ನೋಡ್ಬೋದು, ಮಗು ಪಾಪ ಅಷ್ಟು ಹಸ್ದಿತ್ತು ಆ ಮಗು. ಎಷ್ಟೊತ್ತಿಗೆ ಅದಕ್ಕೆ ಫೀಡ್ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ಎಷ್ಟೊತ್ತಿಗೆ ಅಲ್ಲಿ ಇಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಖಂಡಿತವಾಗಿ ನೋಡ್ಬೋದು, ಇವತ್ತು ಬೆಳಗ್ಗೆ ಇಟ್ಟಿರುವಂಥ ಕೆಲಸ ಇದು, ಇವತ್ತು ಬೆಳಗ್ಗೆ ಆಗಿರುವಂಥ ಕೆಲಸ.
ಆ ಮಗು ಅಳ್ತಾ ಇತ್ತು, ಈಗ ಹಾಲು ಕೊಡ್ತಾ ಇದ್ದಾರೆ, ಕುಡಿತಾ ಇದೆ. ಇದಕ್ಕೆ ತಾಯಿ ಯಾರು, ತಂದೆ ಯಾರು, ಬಂಧು ಬಳಗ ಯಾರು ಒಂದು ಗೊತ್ತಿಲ್ಲ. ಆದ್ರೆ ಪುಣ್ಯಕ್ಕೆ ದೇವರ ದಯ, ಇದರ ಭವಿಷ್ಯ ಚೆನ್ನಾಗಿತ್ತು. ಇನ್ನು ಕೂಡ ಆ, ಕೆಲವಾರು ವರ್ಷ ಬದುಕಬೇಕು ಅನ್ನೋದು ಹಣೆ ಬರದಲ್ಲಿ ಇತ್ತು. ಹಾಗಾಗಿ ಯಾವುದೇ ಒಂದು ಅದೃಷ್ಟವಶಾತ್ ಏನೂ ಆಗಿಲ್ಲ, ಯಾವುದೇ ಬೀದಿ ನಾಯಿಗಳು ಬಂದಿಲ್ಲ, ಯಾವುದೇ ಒಂದು ವಿಷಸರ್ಪ ಬಂದಿಲ್ಲ, ಏನೂ ಆಗಿಲ್ಲ. ಪುಣ್ಯಕ್ಕೆ ದೇವರ ತರ ಈ ಗುಲಾಬಿ ಅಮ್ಮ ಬಂದ್ರು. ಇದು ಇವತ್ತು ಇವರು ದೇವರೇ, ಈ ಮಗುವಿನ ಪಾಲಿಗೆ ದೇವರಾಗಿರುವಂತವರು ಈ ಗುಲಾಬಿ ಅಮ್ಮ. ಇದೀಗ ಶಿಶು ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿ ಅನ್ನಪೂರ್ಣ ಅವರಿದ್ದಾರೆ. ಮೇಡಮ್, ಇವರು ಸದ್ಯಕ್ಕೆ ಈಗ ಒಂಬತ್ತು ಗಂಟೆಗೆ ಆ ಮಗು ಸಿಕ್ಕಿದೆ. ಈಗ ನೀವು ಬಂದಿದ್ದೀರಾ, ನೆಕ್ಸ್ಟ್ ಏನೆಲ್ಲ ಪ್ರೊಸೀಜರ್ ಇರುತ್ತೆ, ಯಾವ ತರ ಇರುತ್ತೆ, ಮಗುವಿನ ರಕ್ಷಣೆ ಆಯ್ತು ಹೇಗೆ ಮಾಡ್ತೀರಾ?
ಫಸ್ಟಿಗೆ ಇಲಾಖೆ ಥ್ರೂ ಎಫ್ I ಆರನ್ನು ಮಾಡ್ತೀವಿ.
ಹ್ಮ್.
ನೆಕ್ಸ್ಟಲ್ಲಿ ಅದನ್ನು ಮಕ್ಕಳ ಸಮಿತಿಯ ಕಲ್ಯಾಣ ಸಮಿತಿಗೆ ಹ್ಯಾಂಡ್ ಓವರ್ ಮಾಡಲಿಕ್ಕಿದೆ.
ಹ್ಮ್.
ನೆಕ್ಸ್ಟ್ ಅದನ್ನು ಮತ್ತೆ ಪುತ್ತೂರಿನ ದತ್ತು ಸ್ವೀಕಾರ ಕೇಂದ್ರಕ್ಕೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಹ್ಮ್.
ಆಮೇಲೆ ನೆಕ್ಸ್ಟ್ ಆ ಮಗುವಿನ ಪ್ರೊಸೀಜರನ್ನು ಯಾರಿಗೆ ದತ್ತು ತಗೊಳ್ಳಿಕ್ಕೆ ಸೀರಿಯಲ್ ಪ್ರಕಾರ ಇದ್ದಾರೆ ಅವರಿಗೆ ಆ ಮಗು ಹೋಗ್ತದೆ.
ಆಕ್ಚುಲಿ ಡಿಪಾರ್ಟ್ಮೆಂಟ್ ಮೇಲಾಧಿಕಾರಿ ಬರ್ಬೇಕಾಗಿತ್ತು. ಸೊ ಯಾವ ಕಾರಣಕ್ಕಾಗಿ ಅವರಿಗೆ ಇವತ್ತು ಅನುಪಸ್ಥಿತಿ ಇದೆ ಅಂತ?
ಅವರು ಆಲ್ರೆಡಿ ಈಗ ರಜೆ ಇದ್ದಾರೆ, ರಜೆ ಮೇಲೆ ಇದ್ದ ಕಾರಣ. ಮತ್ತೆ ಇಲ್ಲಿ ವಲಯದ ಮೇಲ್ವಿಚಾರಕಿ ಸಹ ರಜೆಯಲ್ಲಿದ್ದಾರೆ.
Madam madam.
ಮತ್ತೆ ಇಮಿಡಿಯೇಟ್ ನನಗೆ ಹೇಳಿದವಾಗ ನಾನೀಗ ಬೇರೆ ವಲಯದವರು ನಾವು ಇಲ್ಲಿ ಒಂದು ಈ ಮಗುವಿನ ರೆಸ್ಕ್ಯೂ ಮಾಡ್ಲಿಕ್ಕೆ ಅಂತ ಹೇಳಿ.
ಸೊ ನಿಮ್ಗೆ ಅವಕಾಶ ಇದೆ ಸದ್ಯಕ್ಕೆ ನೀವು ಆ ಮಗುವನ್ನ
ಇದೆ ಇದೆ ಆ ಮಗುವಿನ ರೆಸ್ಕ್ಯೂ ಮಾಡಿ ಆ ಮಗುವಿನ ಸೇಫ್ಟಿ ಮಾಡುವಂಥದ್ದು ಇದೆ.
ಓಕೆ, ಫಸ್ಟ್ ನೀವು mangalore ಕರ್ಕೊಂಡು ಹೋಗ್ತೀರಾ?
ಮಂಗಳೂರಿಗೆ ಕರ್ಕೊಂಡು ಹೋಗ್ಲಿಕ್ಕಿದೆ.
ಹ.
ಮತ್ತೆ ಅದು ಇಲ್ಲದಿದ್ರೆ ಇದಕ್ಕೆ ಡಿ ಸಿ ಪಿ ಅವರಿಗೆ ಏನ್ ಹೇಳ್ತಿದ್ದಾರೆ ಅಂದ್ರೆ ಪುತ್ತೂರಿಗೆ ಕರ್ಕೊಂಡು ಹೋಗ್ಬೋದು. ಏನು ಮಕ್ಕಳ ಕಲ್ಯಾಣ ಸಮಿತಿಯವರು ಆರ್ಡರ್ ಕಾಪಿ ಕೊಟ್ರೆ ನಾವು ನೇರವಾಗಿ ಪುತ್ತೂರಿಗೆ ಕರ್ಕೊಂಡು ಹೋಗ್ಬೋದು, ಕೇಂದ್ರಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ.
ದತ್ತು ಸ್ವೀಕಾರ ಸದ್ಯಕ್ಕೆ ಈಗ ಇದು ಫಸ್ಟ್ ಕೇಸ್ ನಮ್ಗೆ, ಆಕ್ಚುಲಿ ನಮ್ಗೆ ಗೊತ್ತಿರೋ ಪ್ರಕಾರ ಇಲ್ಲಿ. ಸೊ ನಿಮ್ಗೆ ಈ ತರ ಒಂದು ತಾಲೂಕಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆ ಈ ತರ ಕೇಸಸ್ ಸಿಗ್ತಾ ಇದೆ, ಯಾವ ತರ ಇದೆ ಅಂತ?
ಈ ಥರದ್ದು ಫಸ್ಟು ಈ ಥರ ರೆಸ್ಕ್ಯೂ ಆಗಿದ್ದು ನಮಗೆ ಫಸ್ಟ್ ಅನುಭವ ಮೇಡಮ್.
ಹ್ಮ್.
ನಮ್ಮ ಸರ್ವೀಸಲ್ಲಿ ಕೂಡ ಫಸ್ಟ್.
ಓಕೆ
ದೊಡ್ಡ ಮಕ್ಕಳೆಲ್ಲ ಸಿಗ್ತಾ ಇದ್ರು, ಸಿಕ್ಕರೆ ಅವರಿಗೆ ತಿಳುವಳಿಕೆ ಇರ್ತಿತ್ತು. ಬಟ್ ಈ ಥರ ಒಂದು ಶಿಶು ಸಿಕ್ಕಿದ್ದು ಇದೇ ಮೊದಲನೇ ಬಾರಿಗೆ ಅಂತ ಹೇಳ್ಬೋದು.
ಓಕೆ ಸೊ ಇದ್ರ ಬಗ್ಗೆ ಜನಗಳಿಗೆ ಏನು ಹೇಳ್ತೀರಾ ಮೇಡಮ್?
ಇಲ್ಲಿ ಎಲ್ಲಾದ್ರೂ ಕೂಡ ಫಸ್ಟ್ ಗೊತ್ತಾದ ತಕ್ಷಣ ಅಂದ್ರೆ ಇಮಿಡಿಯೇಟ್ ಎಫ್ ಐ ಆರ್ ಮಾಡಲೇಬೇಕಾಗ್ತದೆ ಅದನ್ನ. ಈಗ ನಾವೇ ಇಲಾಖೆಯವರೇ ಮಾಡಬೇಕು ಅಂತ ಹೇಳಿ ಕಾಯುವಂತ ಅಗತ್ಯ ಇಲ್ಲ. ಎಫ್ ಐ ಆರ್ ಮಾಡಿದ್ರೆ ಮುಂದಿನ ಹಂತಕ್ಕೆ ಅದನ್ನ ಈಗ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ನಮ್ಮ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಈ ಎಲ್ಲ ಇಲಾಖೆಗಳು ಸೇರಿ ಆ ಮಗುವಿಗೆ ಒಂದು ಸೇಫ್ಟಿಯನ್ನು ಒದಗಿಸುವಂತ ಕೆಲಸವನ್ನ ಮಾಡಲಿಕ್ಕೆ ಇದೆ ಅಂತ ಹೇಳ್ಬೋದು.
ಓಕೆ. ಸದ್ಯ ಈ ಘಟನಾ ಸ್ಥಳಕ್ಕೆ ಶಿಶು ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕ್ಕೆ ಬಂದಿದ್ದಾರೆ. ಅವರು ಇನ್ನು ಮುಂದೆ ಕೆಲವೊಂದು ಪ್ರೊಸೀಜರ್ ಆದ ನಂತರ ಆ ಮಗುವನ್ನ ಪುತ್ತೂರಿನ ದತ್ತು ಸ್ವೀಕಾರ ಘಟಕಕ್ಕೆ ಹಸ್ತಾಂತರ ಮಾಡ್ತೀವಿ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದೀಗ ಸುದ್ದಿ ನ್ಯೂಸ್ಗೆ ಕರೆ ಮೇಲೆ ಕರೆ, ಕರೆ ಮೇಲೆ ಕರೆ ಬರ್ತಾ ಇದೆ. ಏನಂತ ಹೇಳಿದ್ರೆ, ನಮ್ಗೆ ಆ ಮಗುವನ್ನ ಕೊಡ್ತೀರಾ, ನಮ್ಗೆ ಆ ಹೆಣ್ಣು ಮಗು ಬೇಕು, ನಮ್ಗೆ ಮಕ್ಕಳಿಲ್ಲ, ಹಾಗಾಗಿ ಆ ಮಗುವನ್ನ ಕೊಡ್ತೀರಾ ಅಂತ ಕೇಳ್ಕೊಳ್ತಾ ಇದ್ದಾರೆ. ಇಲ್ಲಿ ನಾವು ಮುಖ್ಯವಾಗಿ ಹೇಳ್ಬೇಕಾಗಿರೋದು, ಅದೆಷ್ಟೋ ದಂಪತಿಗಳಿಗೆ ಮಕ್ಕಳಿಲ್ಲ ಅನ್ನೋದು ಕೊರಗಿದೆ. ಅದರ ಮಧ್ಯೆ ಈ ಒಂದು ತಾಯಿ ಮಾತ್ರ ಯಾವುದೋ ಒಂದು ಸಂಕಷ್ಟಕ್ಕೆ ಸಿಕ್ಕಾಕೊಂಡು ಕಾಡ ಮಧ್ಯೆ ಬಿಟ್ಟೋಗಿದೆ. ನಿಜಕ್ಕೂ ಇದೊಂದು ಅಕ್ಷಮ್ಯ ಅಪರಾಧ. ಇಂತಹ ತಪ್ಪನ್ನು ಯಾರು ಕೂಡ ಮಾಡಬೇಡಿ. ಇದು ನಮ್ಮ ಕಳಕಳಿಯ ವಿನಂತಿ. ನಿಶಾಂತ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳಾಲು.